ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಧರ್ಮಸ್ಥಳ ಸಂಘದಿಂದ ಸ್ವಸಹಾಯ ಸಂಘಗಳ ಒಕ್ಕೂಟ ಸಭೆ. ತಾಳಿಕೋಟೆ ಸಮೀಪದ ಹಿರೂರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮುದ್ದೆಬಿಹಾಳ ಇವರಿಂದ ಸ್ವಸಹಾಯಕ ಸಂಘಗಳ ಒಕ್ಕೂಟದ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸ್ವಸಹಾಯಕ ಸಂಘಗಳ ಆರ್ಥಿಕ ವ್ಯವಹಾರಗಳ ಬಗ್ಗೆ, ಒಕ್ಕೂಟ ಬಲವರ್ಧನಾ ತಂಡದ ದಾಖಲಾತಿಗಳ ನಿರ್ವಹಣಾ, ಸ್ವಸಹಾಯಕ ಸಂಘಗಳ ಕುಟುಂಬ ಅಭಿವೃದ್ಧಿ ಯೋಜನೆಗಳ ಮಾಹಿತಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಯೋಜನಾಧಿಕಾರಿ ಶ್ರೀಯುತ ನಾಗೇಶ್ ಎನ್ಪಿ ಅವರು ಮಾತನಾಡಿ, ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಅನುಕೂಲಕರವಾಗುವಂತೆ ತಿಳಿಸಿದರು. ಇದರ ಅನ್ವಯ ಹಿರೂರು ಮತ್ತು ತಮದಡ್ಡಿ ಗ್ರಾಮದ ವಿಕಲಚೇತನರಿಗೆ ಧರ್ಮಸ್ಥಳ ಸಂಘದಿಂದ ಬಂದ ವಿವಿಧ ಸಲಕರಣೆಗಳನ್ನು ವಿತರಿಸಿದರು. ಹಾಗೆ ಸುಜ್ಞಾನ ಶಿಷ್ಯ ವೇತನ ಕಾರ್ಯಕ್ರಮ ಅಡಿಯಲ್ಲಿ ಸ್ವಸಹಾಯಕ ಸಂಘದ ತಾಯಂದಿರ ಮಕ್ಕಳ ವೃತ್ತಿಪರ ಶಿಕ್ಷಣ ಮಾಡುತ್ತಿರುವವರಿಗೆ ಮಂಜೂರಾಗಿರುವ ಶಿಷ್ಯ ವೇತನ ಪತ್ರವನ್ನ ಒಕ್ಕೂಟ ಪದಾಧಿಕಾರಿಗಳು ಮತ್ತು ಯೋಜನಾಧಿಕಾರಿಗಳು ವಿತರಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟ ಪದಾಧಿಕಾರಿಗಳಾದ ಶ್ರೀಮತಿ ರಮಜಾನ್ ಬಿ ಮೂಕಿಹಾಳ ಹಾಗೂ ವಲಯದ ಮೇಲ್ವಿಚಾರಕರಾದ ಕುಮಾರಿ ನೇತ್ರಾವತಿ ಹಾಗೂ ಸೇವಾ ಪ್ರತಿನಿಧಿಯಾದ ಶ್ರೀಮತಿ ದಿಲ್ಶಾದ ಕಲೈಗಾರ ಯಲ್ಲಮ್ಮ ದೊಡ್ಡಮನಿ, ಕವಿತಾ ಬಿರಾದರ ಮಡಿವಾಳಮ್ಮ ಪೂಜಾರಿ, ಮಧುಮತಿ ಇಂಗಳಗೇರಿ ಹಾಗೂ ಗ್ರಾಮ ಮಟ್ಟದ ಉದ್ಯೋಗಿಯಾದ ಶ್ರೀಮತಿ ವಿಜಯಲಕ್ಷ್ಮಿ ಸೂಡಿ ಹಾಗೂ ಸುವಿದಾಸಹಕರ ಬಿಬಿಜಾನ್ ಮುಕಿಹಾಳ ಮತ್ತು ಎಲ್ಲಾ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ವರದಿ Usman Bagavana, news twenty six Kannada, Talikote.
ಅಂದ್ರೆ ಖಂಡಿತ ಗುರುತಿಸಿ. ನೀವು ಇಷ್ಟು ಜನ ಇದ್ದೀರಲ್ಲ, ಇಷ್ಟು ಜನ ಸಂಘದಲ್ಲಿ ಇದ್ರೆ ಏನಾದ್ರು ಒಂದು ಕೆಲಸ ಮಾಡ್ಬೇಕು, ಒಳ್ಳೆ ಸೇವೆ. ನೀವೇನ್ ಕೈಯಿಂದ ಖರ್ಚು ಮಾಡೋದು ಬೇಡ, ಜಸ್ಟ್ ಗುರುತಿಸುವ ಕೆಲಸ ಮಾಡಿ. ಅರ್ಥ ಆಗ್ತದಾ? ಒಂದು. ಎರಡನೇದು ವಾಕಿಂಗ್ ಸ್ಟಿಕ್, ಓಡಾಡ್ಲಿಕ್ಕೆ ಕಷ್ಟ ಆಗ್ತದೆ. ಎರಡು ಮೂರು ರೀತಿ ಇದೆ. ಒಂದು ಯು ಆಕಾರದಲ್ಲಿ, ಒಂದು ಸಿಂಗಲ್, ಮೂರು ಇರುವಂತ ಏನು ವಾಕಿಂಗ್ ಸ್ಟಿಕ್ ಇದಾವೆ. ಖಂಡಿತ ಅದನ್ನ ಬಳಕೆ ಮಾಡ್ಕೊಳ್ಬಹುದು. ಯಾರು ಇದ್ರೆ ಗುರುತಿಸುವಂತ ಕೆಲಸ ಮಾಡಿ. ಇನ್ನೊಂದು ವೀಲ್ ಚೇರ್, ಅವಶ್ಯಕತೆ ಇದ್ರೆ ಖಂಡಿತ ಗುರುತಿಸಿ. ಮೂರನೇದು ಕಮಾಂಡರ್ ಚೇರ್, ಟಾಯ್ಲೆಟ್ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ, ಟಾಯ್ಲೆಟ್ ಅಲ್ಲೇ ಆಗ್ತಾ ಉಂಟು, ಅವರಿಗೆ ಟಾಯ್ಲೆಟ್ ಸಂಬಂಧಪಟ್ಟ ಕಮಾಂಡರ್ ಚೇರ್ ಅನ್ನು ನಾವು ಉಚಿತವಾಗಿ ಕೊಡ್ತೇವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ಬೋದು, ನೀವ್ ಯಾವ್ದೋ ಒಂದು ಊರಿಗೆ ಹೋಗ್ತೀರಿ, ರಿಲೇಷನ್ ಮನೆಗೆ, ಅಲ್ಲಿ ಯಾರಿಗೋ ಒಂದು ಕಣ್ಣಿಗೆ ಕಾಣ್ತದೆ, ಇವ್ರಿಗೊಂದು ವೀಲ್ ಚೇರ್ ಬೇಕಪ್ಪ ಅಂದಾಗ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಒಬ್ಬ ಸಂಘದ ಸದಸ್ಯನಾಗಿ ಖಂಡಿತ ಅವರಿಗೊಂದು ಸೂಚನೆ ಕೊಟ್ಟು ಬನ್ನಿ, ಧರ್ಮಸ್ಥಳದ ಸಂಘವನ್ನ ಭೇಟಿ ಮಾಡಪ್ಪ, ನಿನ್ನ ಆಧಾರ್ ಕಾರ್ಡ್ ತಗೊಂಡೋಗಿ ಅಂತ ಹೇಳಿ ಒಂದು ಮಾಹಿತಿ ಕೊಟ್ಟು ಬರ್ರಿ. ಯಾಕೆ ಹೇಳಿ, ನೀವ್ ಹೇಳುವ ಒಂದು ಮಾತು ಅವನಿಗೆ ಒಂದು ವೀಲ್ ಚೇರ್ ಬಂದ್ರೆ ನಾಲ್ಕು ವರ್ಷ ಇನ್ನಷ್ಟು ನಾಲ್ಕು ವರ್ಷ ಬದುಕ್ತಾರೆ. ಅರ್ಥ ಆಗ್ತದ? ಇದು ಬಹಳ ಮುಖ್ಯ. ಸಾಲ ತಗೊಳ್ಳೋದು ಎರಡನೇ ಭಾಗ. ಸಾಲ ಎಲ್ಲರೂ ಕೊಡ್ತಾರೆ, ವ್ಯವಹಾರ ಮಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಇಂಥ ಒಳ್ಳೆ ಕೆಲಸ ಮಾಡುವಂತ ಕೆಲಸ ನೀವೆಲ್ಲರೂ ಮಾಡ್ತೀರಿ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಕೇರಿ, ನಿಮ್ಮ ಏರಿಯಾದಲ್ಲಿ ಯಾರೇ ಇದ್ರು ಹುಡುಕಿ ಕೊಡ್ಬೋದಲ್ಲ, ಏನಿಲ್ಲ, ಆಧಾರ್ ಕಾರ್ಡ್ ಒಂದು ಫೋಟೋ. ಇಪ್ಪತ್ತು ದಿವಸಕ್ಕೆ ಅವ್ರ ಮನೆಗೆ ತಲುಪೋ ಕೆಲಸ ಮಾಡ್ತೇವೆ. ನನ್ನ ಒಕ್ಕೂಟದವ್ರು ನೋಡ್ಬೋದು, ನೀವು ನೋಡ್ಬೋದು. ಇಲ್ಲಿ ಇಲ್ಲಿ ಕೂತವ್ರು ಮೇಡಮ್ ಅವ್ರು ಮಾತ್ರ ಅಲ್ಲ, ನೀವು ನೋಡ್ಬೇಕು. ಯಾರಿಗೊಬ್ರಿಗೆ ಉಂಟು ಅಂದ್ರೆ ಕಷ್ಟ ಇದೆ ಅಂದ್ರೆ ಖಂಡಿತ ಕೊಡಿ. ಅರ್ಥ ಆಗ್ತದ? ಮಾಡ್ಬೋದಾ? ಹುಡುಕ್ಬೋದಾ? ಸರಿ, ಖಂಡಿತ. ಇನ್ನೊಂದು, ಇವತ್ತು ಸ್ಕಾಲರ್ಶಿಪ್ ಬಂದಿದೆ. S L C P U C ಮುಗಿಸಿ ವೃತ್ತಿಪರ ಕೋರ್ಸ್ ಮಾಡ್ತಿರುವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅರ್ಜಿ ಹಾಕಿದ್ದೀರಿ. ಕೆಲವರು ಅರ್ಜಿ ಒಂದು ಇಪ್ಪತ್ತು ಜನ ಹಾಕಿರ್ಬೋದು, ಒಂದು ಹತ್ತು ಜನಕ್ಕೆ ಸ್ಯಾಂಕ್ಷನ್ ಆಗಿರ್ಬೋದು. ಇಲ್ಲಿ ಎರಡು ರೀತಿಯ ಮಾನದಂಡ ಇದೆ. ಒಂದು ವಿದ್ಯಾಭ್ಯಾಸದ ಆಧಾರದ ಮೇಲೆ, ಒಂದು ಕೋರ್ಸ್ ಆಧಾರದಲ್ಲಿ. ನೆನ್ಪಿಟ್ಕೊಳ್ಳಿ, S L C P U C ಮುಗಿಸಿ ವೃತ್ತಿಪರ ಕೋರ್ಸ್ ಮಾಡ್ತಿರುವಂತ, ಈಗ ಉದಾಹರಣೆ ಅಮ್ಮ ಇಂಜಿನಿಯರ್ ಮಾಡ್ತಿದ್ದಾರೆ, ಇವ್ರದ್ದು ತೊಂಬತ್ತೇಳು ಪರ್ಸೆಂಟೇಜ್ ಉಂಟು. ಎಷ್ಟು? ತೊಂಬತ್ತೇಳು. ನಾನು I T I ಮಾಡ್ತಿದ್ದೇನೆ, ಎಪ್ಪತ್ತೆರಡು ಪರ್ಸೆಂಟೇಜ್ ಉಂಟು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಗೊಂದಲ ಮಾಡ್ಕೊಬೇಡ್ರಿ. ಅಮ್ಮಂದ ಎಷ್ಟು ಪರ್ಸೆಂಟೇಜು ನೋಡಿ, ಓದಿದಾರ ಅಮ್ಮ, ತೊಂಬತ್ತ ಏಳು. ಇಂಜಿನಿಯರ್ ಮಾಡಕತ್ತಾರ ಅಮ್ಮ, ಎಷ್ಟು? ತೊಂಬತ್ತೇಳು. ನಂದೆಷ್ಟು? ಹಾ, ಓದ್ರಾಕತ್ತೀನಿ ಎಪ್ಪತ್ತೇಳು ಪರ್ಸೆಂಟ್ ಅಲ್ಲಿ. ಎಷ್ಟು? ಎಪ್ಪತ್ತೇಳು. I T I ಮಾಡಕತ್ತೀನಿ ನಾನು. ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇಬ್ರು ಅಕ್ಕಪಕ್ಕ ಮನೆ. ಈ ಮೇಡಮ್ ಏನ್ ಮಾಡ್ರು, ನಂಗೆ ಸ್ಯಾಂಕ್ಷನ್ ಮಾಡ್ಬಿಟ್ರಲ್ಲ ಎಪ್ಪತ್ತೆರಡು ಪರ್ಸೆಂಟಿಗೆ. ಇವ್ರು ಹೇಳ್ತಾರ ಇಲ್ಲ, ಆ ಈ ಮೇಡಮ್ ಅವರು ಅವ್ರ ಮನೆಗೆ ಹೋಗಿ ಚಾ ಕುಡ್ತಾರೆ, ಅದಕ್ಕೆ ಅವ್ರಿಗೆ ಕೊಟ್ಟಾರೆ, ಇವ್ರಿಗೆ ಕೊಡ್ಲಿಲ್ಲ ಅಂತ ಹೇಳ್ತೀರೋ ಹೇಳಲ್ಲ? ಹೇಳ್ತೀರ ಹೇಳಲ್ಲ? ಆ ಯಾಕೆ ಹೇಳ್ತೀರಿ? ಯಾಕೆ ಆಯ್ಕೆ ಆಯ್ತು ಹಂಗೆ? ಗೊತ್ತಿಲ್ಲ ಸರ್. ಅವ್ರು ಚಾ ಕುಡ್ದಿರ ಅದಕ್ಕೆ ಆಯ್ಕೆ ಆಗೈತಿ. ಚಾ ಕುಡ್ದಿದ್ದಕ್ಕಲ್ಲ, ಊಟ ಮಾಡಿದಕ್ಕಲ್ಲ ಆಯ್ಕೆ ಆಗೋದು ಧರ್ಮಸ್ಥಳದಲ್ಲಿ ಮಾನದಂಡದಲ್ಲಿ. ನಮ್ಮ ಮುದ್ದೇಬಿಹಾಳ ತಾಲೂಕಲ್ಲಿ ಇವರು ಇಂಜಿನಿಯರ್ ಕೋರ್ಸ್ ಅಲ್ಲಿ ಇದಕ್ಕಿಂತ ಹೆಚ್ಚು ಪಡೆದವರಿಗೆ ಸಿಕ್ಕಿದೆ. ಇಲ್ಲಿ I T ಐದಲ್ಲಿ ನಂದು ಹೈಯೆಸ್ಟ್ ಇತ್ತು, ನಂಗೆ ಸಿಕ್ಕಿದೆ. ಒಂದು ವಿದ್ಯಾಭ್ಯಾಸ, ಎರಡು ಕೋರ್ಸ್, ಎರಡು ಆಧಾರದಲ್ಲಿ ಆಯ್ಕೆ ಆಗ್ತದೆ. ಅರ್ಥ ಆಯ್ತಲ್ಲ? ಚಾ ಕುಡ್ದಿದ್ದಕ್ಕೆ ಸಿಗ್ಲಿಲ್ಲ, ಊಟ ಮಾಡಿದ್ದಕ್ಕೆ ಸಿಗ್ಲಿಲ್ಲ. ಅರ್ಥ ಆಯ್ತಾ? ಆಯ್ಕೆ ಆಗುವಂತದ್ದು ಈ ಮನ್ನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.